Aries ಮೇಷರಾಶಿ, ನಿಮ್ಗಿರುವಂತಹ ಮೆಸೇಜ್ ಏನು ಅಂತ ಹೇಳಿ ನಾನಿವತ್ತು ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಏರೀಸ್ ಮೇಷರಾಶಿ ತಯಾರಿದ್ದೀರಾ? ಏನು ಬರುತ್ತೆ ನಿಮಗೆ ಮೆಸೇಜ್? ಜನರಲ್ ಆಗಿ ಏನಾಗ್ತಾ ಇದೆ ನಿಮ್ಮ ಸುತ್ತಮುತ್ತ, ನಿಮ್ಮ ಜೀವನದಲ್ಲಿ ಅಂತ ಹೇಳಿ ನಾನು ಈ ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಏನು ಮೆಸೇಜಸ್ ಬರುತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಈಗ ಮೇಷರಾಶಿ ನೋಡೋಣ. ಬರೀ ಮೇಷರಾಶಿ ಇವತ್ತು ಏರೀಸ್ಗೆ ಮಾತ್ರ ಮಾಡ್ತಾ ಇದ್ದೀನಿ. ಓಕೆ, ಏರೀಸ್ ಮೇಷರಾಶಿ, ಮೇಷರಾಶಿ ಏರೀಸ್ಗೆ ನೋಡ್ತಾ ಇದ್ದೀನಿ. ಮೆಸೇಜಸ್ ಏನು ಅಂತ ಹೇಳಿ. ಈಗ ಬರುವ ದಿನಗಳು, ಇನ್ನು ಮುಂಬರುವ ದಿನಗಳು ಪಾಸಿಟಿವ್ ಆಗಿ ಇದೆ. ಓಕೆ, ಪಾಸಿಟಿವ್ ಆಗಿ ನೀವು ಏನಾದರೂ ನೀವೇನು ಮಾಡ್ತಾ ಇದ್ದೀರಾ, ಪಾಸಿಟಿವ್ ರಿಸಲ್ಟ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಪಾಸಿಟಿವಿಟಿ ಇದೆ. ಅಥವಾ ಏನಾದರೂ ನೀವು ಏನಾದರೂ ಒಂದು ನಿಮಗೆ ಒಂದು ಅರ್ಥವಾಗತ್ತೆ, ಇನ್ನೂ ಹೆಚ್ಚು ಕ್ಲಾರಿಟಿ ಸಿಗತ್ತೆ, ಇನ್ನೂ ಏನೋ ಒಂದು ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಏನೋ ಒಂದು ನಿಮಗೆ ಸಂಶಯ ಇದ್ದಿದ್ದು ಒಂದು ಬೆಳಕಿಗೆ ಬರುತ್ತೆ. ಅಥವಾ ಏನಾದರೂ ಒಂದು ಮನಸ್ಸಲ್ಲಿ ಏನಾದರೂ ಒಂದು ನಿಮಗೆ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಅದಕ್ಕೊಂದು ಕ್ಲಾರಿಫಿಕೇಶನ್ ಸಿಗತ್ತೆ. ಸೊ ಆ ರೀತಿಯಾಗಿ ನಾನು ಒಂದು ಪಾಸಿಟಿವ್ ಎನರ್ಜಿನ ನೋಡ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ನಿಮಗೆ ಈ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಸುತ್ತಮುತ್ತ ಇದೆ. ಸೊ ನೀವೇನ್ ಮಾಡಕ್ ಹೊರಟಿದ್ದೀರಾ ಅದು ನಿಮ್ಗೆ ಒಂದು ಒಳ್ಳೆಯ ರಿಸಲ್ಟನ್ನ ಕೊಡುತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಈಗ ನೆಕ್ಸ್ಟ್ ಏನ್ ಆಗ್ತಾ ಇದೆ, ಇದುವರೆಗೂ ಏನಾಗಿದೆ ಅಂತ ನಾನು ಕೇಳೋದಾದ್ರೆ, ಆ ನಿಮ್ಗೆ ಯಾವ್ದಾದ್ರು ಒಂದು ರೀತಿನಲ್ಲಿ ಇದುವರೆಗೆ ಆ ನೀವೇನು ಮಾಡಿದ್ರು ಕೂಡ ಅದ್ಯಾಕೋ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದ್ದಿರ್ಬೋದು. ಓಕೆ, ನಾನು ಏನೇನೋ ಪ್ರಯತ್ನ ಪಡ್ತಾ ಇದ್ದೀನಿ, ಬಹಳಷ್ಟು ಅದಕ್ಕೆ ಎಫರ್ಟ್ ಹಾಕ್ತಾ ಇದ್ದೀನಿ, ಆ ಮತ್ತೆ ನನ್ನ ಐಡಿಯಾಸ್ ಎಲ್ಲ ಉಪಯೋಗಿಸ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ, ಆದ್ರೆ ಆ ಒಂದು ರಿಸಲ್ಟ್ ಬರ್ತಾ ಇಲ್ಲ ಅಂತ ಹೇಳಿ ನೀವು ಆ ಒಂದು ಆ ರೀತಿಯಾಗಿ ನಿಮ್ಗೆ ಅನಿಸ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಅದಕ್ಕೆ ಬೇಕಾದಂತ ಎಲ್ಲ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ, ಹೊಸ ಹೊಸ ಐಡಿಯಾಸ್ನ ಉಪಯೋಗಿಸ್ತಾ ಇದ್ದೀನಿ, ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ, ಬಟ್ ಆದ್ರೆ ಅದು ಕೊಡ್ಬೇಕಾದಂತ ರಿಸಲ್ಟ್ ಅದು ಕೊಡ್ತಾ ಇಲ್ಲ ಅಂತ ಹೇಳಿ. ಸೊ ಈಗ ನಾನು ಹೇಳೋದಾದ್ರೆ, ಇವಾಗ ಇನ್ ಮುಂದೆ ಬರತ್ತಲ್ಲ ನೆಕ್ಸ್ಟ್ ದಿನಗಳಿದೆಯಲ್ಲ, ಅದು ನಿಮ್ಗೆ ಫೇವರಬಲ್ ಆಗಿ ಇದೆ. ಓಕೆ, ಸೊ ಅದರ ಅರ್ಥ ಏನು, ನೀವೇನು ಮಾಡ್ತಾ ಇದ್ದೀರಾ ಅದರಲ್ಲಿ ನಿಮ್ಗೆ ಸಂಶಯ ಬೇಡ, ಅದನ್ನ ನೀವು ಕಂಟಿನ್ಯೂ ಮಾಡಿ. ನಿಮ್ಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡೋದಿಕ್ಕೆ ನಿಮ್ಗೆ ಶುರುವಾಗುತ್ತೆ. ಎಲ್ಲ ಒಂದೇ ಸಲ ಬರೋದಿಲ್ಲ, ಬಟ್ ಖಂಡಿತವಾಗ್ಲೂ ಒಂದು ಪಾಸಿಟಿವಿಟಿನ ನೀವು ನೋಡ್ಬೋದು ಅಂತ ನಾನು ಆ ನೋಡ್ತಾ ಇದ್ದೀನಿ ಅಲ್ಲಿ. ಓಕೆ, ಬೇರೆ ಏನಿದೆ ಮೆಸೇಜ್ ಏರೀಸ್ಗೆ ಅಂತ ಹೇಳಿ ನೋಡೋಣ. ಏರೀಸ್, ಮೇಷರಾಶಿ Aries. So last three months ಇಂದ ನಾನು ಅಟ್ಲೀಸ್ಟ್ ತ್ರೀ ಮಂತ್ಸ್ ಇಂದ ಲಾಸ್ಟ್ ತ್ರೀ ಮಂತ್ಸ್ ಇಂದ ನಾನಿಲ್ಲಿ ನೋಡ್ತಾ ಇರೋದು ನಿಮ್ಗೆ ಅದು ಕೆಲವೊಂದ್ಸಲ ಅದನ್ನ ಯಾರ ಹತ್ರ ಏನಾದ್ರು ಹೇಳ್ಬೇಕು ಅಂದ್ರೂ ಕೂಡ ಹೇಳಕ್ ಆಗ್ತಾ ಇಲ್ಲ. ಎಮೋಷನ್ಸ್ ಎಮೋಷನಲ್ ಆಗಿ ಫೀಲ್ ಆಗ್ತಾ ಇದ್ರು ಕೂಡ ಅದನ್ನ ಒಬ್ರ ಹತ್ರ ಹೇಳಕ್ ಆಗ್ತಾ ಇಲ್ಲ. ಒಂಥರ ಆ ತುಂಬಾ ಫೇಸ್ ಮಾಡ್ಬೇಕಾಗಿರೋಂಥ ಪರಿಸ್ಥಿತಿ ಇದ್ದಿರಬಹುದು ಲಾಸ್ಟ್ ತ್ರೀ ಮಂತ್ಸ್ ಇಂದ. ನೀವೇ ಮುಂದೆ ನಿಂತು ಅಥವಾ ನೀವೇ ಯಾವ್ದಕ್ಕಾದ್ರೂ ಒಂದು ಜವಾಬ್ದಾರಿಯುತ ಒಂದು ಪೊಸಿಷನ್ ಅಲ್ಲಿ ಆ ನೀವಿರ್ ಇರ್ಬೋದು. ಸೊ ಹಾಗಾಗಿ ನೀವು ಆ ನಿಮ್ಮ ಒಂದು ಸ್ಟ್ರಾಂಗ್ ಸೈಡ್ನ ತೋರ್ಸ್ಬೇಕಾಗತ್ತೆ ಹೊರತು ಆ ಎಮೋಷನಲ್ ಸೈಡ್ನ ತೋರ್ಸೋದಿಕ್ಕೆ ಅವಕಾಶ ಸಿಕ್ಕಿಲ್ಲ. ಸೊ ನಾನಿಲ್ಲಿ ನೋಡ್ತಾ ಇರೋದು ಲಾಸ್ಟ್ ತ್ರೀ ಮಂತ್ಸ್ ಅಥವಾ ತ್ರೀ ಮಂತ್ಸ್ಗಿಂತ ಜಾಸ್ತಿ ನಿಮ್ಗೆ ಒಂದು ಜವಾಬ್ದಾರಿಗಳಿರ್ಬೋದು ಅಥವಾ ಒಂದು ಡಿಸಿಷನ್ಸ್ ಇರ್ಬೋದು, ನೀವೇ ಮನೆಯಲ್ಲಿ ಒಂದು ಅಥವಾ ನೀವೇ ಬ್ರೆಡ್ ವಿನ್ನರ್ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಮೇಲೆ ಬಹಳಷ್ಟು ಒಂದು ರೆಸ್ಪಾನ್ಸಿಬಿಲಿಟಿ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಹಾಗಾಗಿ ಏನೋ ಒಂದು ಮಾಡೋದಕ್ಕೆ ಎಷ್ಟ್ ಏನೋ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಸುಮಾರಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಅದು ಆಗ್ತಾ ಇಲ್ಲ ಅಂತ ಹೇಳಿ ಒಂದು ಡಿಸಪಾಯಿಂಟ್ಮೆಂಟ್ ಕೂಡ ಆಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ಬಟ್ ಅದು ಹಿಂದೆ ಮುಂದೆ ಹಿಂದೆ ಆಗಿರೋ ಅಂಥದ್ದು, ಆಗ್ತಾ ಇರೋವಂಥದ್ದು ಆಗಿರೋದು. ಇನ್ ಮುಂದಕ್ಕೆ ನಿಮ್ಗೆ ಮೇ ಬಿ ನೀವು ಮಾಡ್ತಾ ಇರೋದನ್ನ ಇನ್ನೂ ಸರಿಯಾಗಿ ಮಾಡೋ ರೀತಿಯಾಗಿನೋ ಅಥವಾ ಒಂದು ಹೊಸ ಐಡಿಯಾನೋ ಏನೋ ಒಂದು ರೀತಿನಲ್ಲಿ ನಿಮ್ಗೆ ಒಂದು ಹೊಸ ಎನರ್ಜಿ ಬರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಖಂಡಿತವಾಗ್ಲೂ ಮುಂದಿನ ದಿನಗಳು ಪಾಸಿಟಿವ್ ಆಗಿದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಇನ್ನು ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ಸೊ ಇಲ್ಲಿ ನಿಮ್ಗೆ ಇರೋವಂಥದ್ದು ಒಂದು ಒಂದು ಅದನ್ನ ನೀವು ಸಜೆಷನ್ ಅಂತ ಕೂಡ ತಗೊಳ್ಬೋದು. ಆ ಏನು ಅಂತ ಅಂದ್ರೆ, ನಿಮ್ಮ ಕಣ್ಮುಂದೆ ಇದೆ. ಓಕೆ, ನೀವೇನೋ ಒಂದು ಮಾಡ್ಬೇಕು ಅಂತ ಇದ್ದೀರಾ, ಅದು ಇದುವರೆಗೂ ಆಗಿಲ್ಲ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ, ಅದರಿಂದ ಒಂದು ಡಿಸಪಾಯಿಂಟ್ಮೆಂಟ್ ಇರ್ಬೋದು. ಬಟ್ ಇಲ್ಲಿರೋವಂಥದ್ದು ಏನು ಅಂತಂದ್ರೆ, ನೀವು ನಿಮ್ಮ ನಿಮ್ಮ ಸುತ್ತಮುತ್ತ ಇರುವಂತಹ ಒಂದು ರಿಸೋರ್ಸಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ನೀವು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಓಕೆ, ಯಾತಕ್ಕೋಸ್ಕರ ನಿಮ್ಗೆ ಅದು ವರ್ಕ್ ಆಗ್ತಿಲ್ಲ, ಏನಾಗ್ತಾ ಇಲ್ಲ, ಏನಾದ್ರೂ ಇರ್ಬೋದು, ಕೆಲ್ಸ ಹುಡುಕ್ತಾ ಇರ್ಬೋದು, ಏನು ಏನಾದ್ರೂ ಇರ್ಬೋದು. ಬಟ್ ಆದ್ರೆ ಇಲ್ಲಿರೋಂಥದ್ದು ನಿಮ್ಗೆ ಒಂದು ಸಜೆಷನ್ ಅಂತನಾದ್ರು ನೀವು ಇದನ್ನ ತಗೊಳ್ಳಿ. ಏನು ಅಂತ ಅಂದ್ರೆ, ಕಷ್ಟ ಪಡ್ತಾ ಇದ್ದೀರಾ, ಆದ್ರೆ ನೀವು ಆ ಎಲ್ಲ ರಿಸೋರ್ಸಸ್ನ ನೀವು ಉಪಯೋಗಿಸ್ಕೊಳ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಒಂದು ಕೆಲಸ ಹುಡುಕ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಗೆ ಗೊತ್ತಿರೋಂಥ ಕಾಂಟ್ಯಾಕ್ಟ್ಸ್ನೆಲ್ಲ ನೀವು ಒಂದು ರೀತಿಯಾಗಿ ಅಥವಾ ನೆಟ್ವರ್ಕಿಂಗ್ ಮಾಡ್ತಾ ಇಲ್ಲ, ಅಥವಾ ನೀವು ಅವರನ್ನ ಏನು ಏನಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ. ಸೊ ಅದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸುತ್ತಮುತ್ತ ರಿಸೋರ್ಸಸ್ ಇದೆ, ಅದನ್ನ ನೀವು ಕಂಪ್ಲೀಟ್ ಆಗಿ ನೀವು ಯೋಚನೆ ಮಾಡ್ಬೇಕು. ಆ ಸೊ ಆ ರಿಸೋರ್ಸಸ್ನ ನೀವು ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಬರ್ತಾ ಇದೆ. ಓಕೆ, ಸೊ ಅದನ್ನ ಒಂದು ಅಡ್ವೈಸ್ ಆಗಿ ನೀವು ತಗೊಳ್ಳಿ. ಸೊ ಹಾಗೆ ಸ್ವಲ್ಪ ಯೋಚನೆ ಮಾಡ್ಬೇಕು, ಆ ಯಾವ್ದನ್ನ ನಾನು ಉಪಯೋಗಿಸ್ಕೊಳ್ಬೋದು ಅಂತ ಹೇಳಿ. ಓಕೆ, ಒಂದ್ ವೇಳೆ ಅದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೂಡ ಇರ್ಬೋದು. ಓಕೆ, ಫೈನಾನ್ಷಿಯಲಿ ಏನಾದರೂ ಒಂದು ತೊಂದರೆ ಕೂಡ ಇರಬಹುದು. ಸೊ ಇಲ್ಲಿರೋವಂಥದ್ದು ಆ ಯಾವುದೋ ಒಂದು ರೀತಿನಲ್ಲಿ ನಿಮ್ಮ ಸುತ್ತಮುತ್ತ ಒಂದು ಆ ನಿಮ್ಗೆ ಇದೆ, ಅದು ಸೋರ್ಸ್ ಇದೆ. ಓಕೆ, ಅದು ಬ್ಯಾಂಕ್ ಲೋನ್ ಆದ್ರೂ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಯಾರು ರಿಲೇಟಿವ್ಸ್ ಇಂದ ಇರ್ಬೋದು, ಫ್ರೆಂಡ್ಸ್ ಇಂದ ಇರ್ಬೋದು, ಆ ಒಂದು ಸೋರ್ಸ್ ಇದೆ. ನಾನಿಲ್ಲಿ ನೋಡ್ತಾ ಇರೋದು ಫೈನಾನ್ಷಿಯಲ್ ಇಶ್ಯೂ ಕೂಡ ಇರ್ಬೋದು ಅದು. ಬಟ್ ಆದ್ರೆ ನೀವು ಅದನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು. ನೀವು ಅದನ್ನ ಯಾವ ರೀತಿಯಾಗಿ ನಾನು ಅವರ ಸಹಾಯನ ಪಡಿಬೋದು ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಓಕೆ, ಸೊ ಅದೇ ಇಲ್ಲಿ ಬರ್ತಾ ಇರುವಂತ ಒಂದು ಮೆಸೇಜ್. ಇಲ್ಲಿ ನಾನು ನೋಡ್ತಾ ಇರೋದು, ಆ, ನೀವು ತುಂಬಾ ಹಿಂದೇಟ್ ಹಾಕ್ತಾ ಇದ್ದೀರಾ. ಅಂದ್ರೆ ಆ ಹೇಗ್ ಹೋಗೋದು ಅಂತ ಇರ್ಬೋದು, ಹೇಗ್ ಕೇಳೋದು ಅಂತ ಇರ್ಬೋದು. ಆ ಸೊ ಆ ರೀತಿಯಾಗಿ ಮನ್ಸಲ್ಲಿ ಅದು ನಿಮ್ಗೆ ಗೊತ್ತಿದ್ರೂನು, ಅದು ಸುತ್ತಮುತ್ತ ಇದ್ರೂನು, ಈ ತರ ಇದೆ, ಈ ತರ ನಾನ್ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿದ್ರೂನು ಕೂಡ ನಾನು ಇಲ್ಲಿ ನೋಡ್ತಾ ಇರೋದು ನೀವು ಮುಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ. ಯಾತಕ್ಕೆ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಆದ್ರೆ ಏನೋ ಒಂದು ಕಾರಣಕ್ಕೆ ನಿಮ್ಮನ್ನ ನೀವು ಹೋಲ್ಡ್ ಮಾಡ್ತಾ ಇದ್ದೀರಾ. ಓಕೆ, ಸೊ ಯಾವ್ದೋ ನಾನು ಅವ್ರ ಹತ್ರನೇ ಹೋಗ್ಬೇಕು ಹಾಗೆ ಅಂತ ನಾನು ಹೇಳ್ತಾ ಇಲ್ಲ. ಆ ಯೋಚನೆ ಮಾಡಿ, ಅದಿಲ್ಲದೆ ಇದ್ರೆ ಇನ್ನೊಂದು ಕಡೆ ನಿಮ್ಗೆ ಅವೆನ್ಯೂಸ್ ಇದೆ ಅಂತ ಹೇಳಿ ನಾನಿಲ್ಲಿ ಆ, ನೋಡ್ತಾ ಇದ್ದೇನೆ. ಓಕೆ, ಸೊ ಆ ತರ ಹೋಲ್ಡ್ ಮಾಡಬೇಡಿ ನಿಮ್ಮನ್ನ ನೀವು ಅಂತ ಹೇಳಿ. ಓಕೆ, ಸೊ ಬೇರೆ ಏನ್ ಮೆಸೇಜ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಮೇಷರಾಶಿಗೆ ಬೇರೆ ಏನ್ ಮೆಸೇಜ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಕೆಲವೊಂದ್ಸಲ ಆ ನಿಮ್ಗೆ ಎರಡು ಮನ ಮನಸ್ಸಿರ್ಬೋದು, ಅಂದ್ರೆ ಮಾಡ್ಲಾ ಬೇಡವಾ ಅಂತ ಹೇಳಿ. ಓಕೆ, ಆ ಥರ ಒಂದು ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಇರೋದನ್ನ, ಡಿಸಿಷನ್ ತಗೊಳಕ್ಕಾಗದೆ ಇರೋದನ್ನ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಬೇಸಿಕಲಿ ನಾನಿಲ್ಲಿ ಇಲ್ಲಿ ಇದು ಕೊಡ್ತಾ ಇರೋವಂಥದ್ದು ಫೈನಾನ್ಷಿಯಲ್ ಇಶ್ಯೂ ಏನಾದರೂ ಒಂದು ಇರ್ಬೋದು. ಫೈನಾನ್ಷಿಯಲಿ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು, ಅದನ್ನ ಅಡ್ಜಸ್ಟ್ಮೆಂಟ್ ಮಾಡೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದೊಂದು ಇಶ್ಯೂ ನಿಮ್ಗೆ ಒಂದು ರೀತಿನಲ್ಲಿ ನಿಮ್ಗೆ ಆ ರಿಸಾಲ್ವ್ ಆಗ್ಬೇಕು, ಏನು ಅದರಿಂದ ಇವಾಗಿರೋ ಪರಿಸ್ಥಿತಿಯಿಂದ ಬೆಟರ್ ಆಗ್ಬೇಕು ಅಂತ ಅಂದ್ರೆ ಇಲ್ಲಿ ಬರ್ತಾ ಇರುವಂತ ಮೆಸೇಜ್ ಏನು ಅಂತ ಅಂದ್ರೆ, ರಿಸೋರ್ಸಸ್ನ ಉಪಯೋಗಿಸ್ಕೊಳ್ಳಿ, ಸ್ವಲ್ಪ ಯೋಚನೆ ಮಾಡಿ. ಯಾಕೋ ಒಂದು ಕಾರಣಕ್ಕೆ ನೀವು ಮುಂದಕ್ಕೆ ಹೋಗಕ್ಕೆ ನಿಮ್ಮನ್ನ ನೀವು ತಡೀತಾ ಇದ್ದೀರಾ, ನೀವೇ ನಿಮಗೆ ಅಡ್ಡ ಬರ್ತಾ ಇದ್ದೀರಾ. ಸೊ ಆ ಥರ ಮಾಡ್ಕೊಳ್ಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಆ ಥರ ಡಿಸಿಷನ್ ತಗೊಳಕ್ ಆಗದೆ ಇರೋ ರೀತಿ ಮಾಡ್ಕೊಳ್ಬೇಡಿ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಓಕೆ, ಸೊ ಕೊನೆಯದಾಗಿ ಒಂದು ಒರಾಕಲ್ ಕಾರ್ಡ್ಸ್ ಅಂತ ಹೇಳ್ತೀವಿ. ಸೊ ಅದರಿಂದ ನಿಮ್ಗೆ ಏನಾದ್ರೂ ಒಂದು ಮೆಸೇಜ್ ಇದ್ರೆ ನೋಡೋಣ. ಓಕೆ, ಏರೀಸ್ ಮೇಷರಾಶಿಗೆ ಬರ್ತಾ ಇರುವಂತ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಮುಂದಕ್ಕೆ ಹೋಗಕ್ಕೆ ಅಥವಾ ಕೇಳೋದಕ್ಕೆ ಹೇಳೋದಕ್ಕೆ ನೀವು ಹೋಲ್ಡ್ ಮಾಡ್ತಾ ಇದ್ದೀರಾ, ಮಾಡ್ತಾ ಇಲ್ಲ ಅಂತ ಹೇಳಿ. ಇಲ್ಲಿ ನಿಮ್ಗೆ ಬರ್ತಾ ಇರುವಂತ ಮೆಸೇಜ್ ಕೂಡ ಅದೇನೆ, ನೀವೊಂದು ಕಂಫರ್ಟ್ ಝೋನ್ ನಲ್ಲಿ ನಿಮ್ಮನ್ನ ನೀವು ಆ ಇಟ್ಕೊಂಡಿದ್ದೀರ. ಕಂಫರ್ಟ್ ಝೋನ್ ಅಂದ್ರೆ ಅದನ್ನ ಬಿಟ್ಟು ಹೊಸ ಪ್ರಯತ್ನವನ್ನ ನೀವು, ಅಂದ್ರೆ ಇದನ್ ಬಿಟ್ಟು ಹೇಗ್ ಹೊರಗಡೆ ಹೋಗ್ಲಿ, ಇದನ್ ಬಿಟ್ಟು ನಾನು ಹೇಗ್ ಕೇಳಲಿ ಅಂತ ಹೇಳಿ ಯಾವ್ದೋ ಒಂದ್ ರೀತಿನಲ್ಲಿ ಸಂಕೋಚ ಇರ್ಬೋದು. ಸೊ ಆ ಕಂಫರ್ಟ್ ಝೋನ್ ಇಂದ ನೀವು ಹೊರಗ್ ಬಂದ್ರೆ ಮಾತ್ರ ಆ ನೀವೇನಾದ್ರೂ ಒಂದು ನೀವೇನ್ ಅನ್ಕೊಂಡಿದ್ದೀರ ಅದ್ ಮಾಡೋದಕ್ಕೆ ಸಾಧ್ಯ. ಎನರ್ಜೀಸ್ ಪಾಸಿಟಿವ್ ಇದೆ, ಬಟ್ ಆದ್ರೆ ಆ ಪ್ರಯತ್ನ ಏನಿದೆ ಅದು ನಿಮ್ ಕಡೆಯಿಂದ ನೀವು ಮಾಡ್ಬೇಕು. ಓಕೆ, ಸೊ ಆ ಕಂಫರ್ಟ್ ಝೋನ್ ಇಂದ ಹೊರಗಡೆ ನೀವು ಬರ್ಬೇಕು, ಅದು ಇಲ್ಲಿ ಇರುವಂತ ಒಂದು ಮೆಸೇಜ್. ಕೊನೆಯದಾಗಿ ಇನ್ನೊಂದು ಮೆಸೇಜ್ನ ನಾನು ತೆಗಿತಾ ಇದ್ದೇನೆ ಮೇಷರಾಶಿಗೆ. ಯಾವುದೋ ಒಂದು ರೀತಿನಲ್ಲಿ ಇಷ್ಟರಲ್ಲೇ ಸಾಕು, ಇದೇ ಸಾಕು ಅಂತ ಹೇಳಿ ಒಂದ್ ರೀತಿನಲ್ಲಿ ನಾವು ಒಂದೊಂದ್ಸಲ ನಮ್ಮನ್ನ ನಾವು ಕಂಫರ್ಟಬಲ್ ಮಾಡ್ಕೊಂಡ್ಬಿಡ್ತೀವಿ. ಹೊಸ ಪ್ರಯತ್ನವನ್ನ ಅಡ್ವೆಂಚರಸ್ ಆಗಿ ಇರೋದಕ್ಕೆ ಹೋಗೋದಿಲ್ಲ, ಹೊಸ ಪ್ರಯತ್ನವನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಇಲ್ಲಿರೋಂಥದ್ದು ಆ ಕಂಫರ್ಟ್ ಝೋನ್ ಇಂದ ಹೊರಗ್ ಬನ್ನಿ ಅಂತ ಹೇಳಿ. ಓಕೆ, ಇನ್ನೊಂದು ಮೆಸೇಜ್ ನಾನು ಲಾಸ್ಟ್ ಮೆಸೇಜ್ ಮೇಷರಾಶಿಗೆ ನೋಡ್ತಾ ಇದ್ದೇನೆ.
ನೀವು ಇದನ್ನ ನಂಬ್ತೀರಾ ಬಿಡ್ತೀರಾ, ನಾನು ಅದನ್ನೇ ನಿಮ್ಗೆ ಆಗ್ಲೂ ಕೂಡ ಹೇಳ್ದೆ. ಲಕ್ ಅಥವಾ ಪಾಸಿಟಿವ್ ಎನರ್ಜಿ ನಿಮ್ಮ ಕಡೆಗಿದೆ ಇವಾಗ. ಓಕೆ, ಬಟ್ ಆದ್ರೆ ಮಾಡ್ಬೇಕಾದದ್ದನ್ನ ನೀವು ಈಗ ಮಾಡ್ಬೇಕು, ಸರಿಯಾದ ರೀತಿಯಲ್ಲಿ ಮಾಡ್ಬೇಕು. ಅಲ್ಲಿ ನಿಮ್ಗೆ ಸಜೆಷನ್ಸ್ ಕೂಡ ಕೊಟ್ಟಿದೆ. ಹೋಲ್ಡ್ ಮಾಡಬೇಡಿ, ಕಂಫರ್ಟ್ ಝೋನ್ ಇಂದ ಹೊರಗಡೆ ಬನ್ನಿ. ಎಲ್ಲೆಲ್ಲಿ ನಿಮ್ಗೆ ನೀವು ಸಹಾಯವನ್ನ ಪಡಿಬೋದು ಅಂತ ಸೀರಿಯಸ್ ಆಗಿ ಯೋಚನೆ ಮಾಡಿ ಅವ್ರನ್ನ ಹೋಗಿ ಮಾತಾಡ್ಸಿ, ಸಂಕೋಚ ಪಟ್ಕೊಳ್ಬೇಡಿ ಅನ್ನೋದು ಓವರ್ ಆಲ್ ನಿಮ್ಗೆ ಇಲ್ಲಿ ಇರುವಂತಹ ಒಂದು ಮೆಸೇಜ್ ಮೇಷರಾಶಿ. ಓಕೆ, ಸೊ ಇದು ನಿಮ್ಗೆ ಇವತ್ತಿನ ಒಂದು ರೀಡಿಂಗ್ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾರಿಗೆ ಇದು ಮೆಸೇಜ್ ಬೇಕಾಗಿತ್ತು ಈ ಒಂದು ಪರಿಸ್ಥಿತಿಯಲ್ಲಿದ್ರೆ ನಿಮ್ಗೆ ಇದು ರೆಸೊನೇಟ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.